Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೀದಿ ಬದಿ ವ್ಯಾಪಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಮಗಂತ ಗುರುತಿಸಿದಂತ ವೆಂಡಿಂಗ್ ಝೋನ್ ಬೇಕೇ ಬೇಕು. ನಮಗಂತ ಗುರುತಿಸಿದಂತ ವ್ಯಾಪಾರಿ ವಲಯ ಬೇಕೇ ಬೇಕು. ನಮಗ ನೀಡಿ, ರಕ್ಷಣೆ ನೀಡಿ. ನಿಜವಾದ ಬೀದಿ ಬದಿ ವ್ಯಾಪಾರಿಗಳಿಗೆ ರಕ್ಷಣೆ ನೀಡಿ, ರಕ್ಷಣೆ ನೀಡಿ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಬೀದಿ ಬದಿ ವ್ಯಾಪಾರಿಗಳು, ಆರ್ಥಿಕ ದುರ್ಬಲ ವರ್ಗದವರು ಹಾಗೂ ಅಂಗಾಂಗ ನ್ಯೂನತೆಯವರು ಬಹಳಷ್ಟು ಜನರಿದ್ದು, ಅವರಿಗಂತಹ ಸರ್ಕಾರ ಹಲವು ಯೋಜನೆಗಳನ್ನು ನಿರುದ್ಯೋಗ ನಿವಾರಣೆಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಂತೆ ಅವರನ್ನು ವ್ಯಾಪಾರ ಮಾಡಲು ಬೀದಿ ಬದಿ ವ್ಯಾಪಾರಿಗಳಲ್ಲಿ ಗುರುತಿನ ಚೀಟಿ ಕೊಡ್ತಾ ಇದ್ದಾರೆ. ಆದರೆ ನಿಜವಾದ ಬೀದಿ ಬದಿ ವ್ಯಾಪಾರ ಮಹಾನಗರ ಪಾಲಿಕೆ ಸರ್ವೆ ಮಾಡಿದಂಥ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾರ್ಕೆಟ್ ವಲಯ ವೆಂಡಿಂಗ್ ಝೋನನ್ನು ಗುರುತಿಸಲಾಗಿದೆ. 14 ವೆಂಡಿಂಗ್ ಝೋನ್ಗಳನ್ನು ಗುರುತಿಸಲಾಗಿದೆ. ಇದುವರೆಗೂ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಅದು ಅನುಮೋದನೆಗೊಂಡರೂ ಸುಧಾ ಅನುಷ್ಠಾನಕ್ಕೆ ಬರದೇ ಇರೋದು ದುರದೃಷ್ಟಕರ. ಇದ್ರ ಬಗ್ಗೆ ಹಲವು ಬಾರಿ ನಾವು ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಆಲ್ರೆಡಿ ಮನವಿಯನ್ನು ನೀಡ್ತಾ ಬಂದಿದ್ವಿ. ಆದರೂ ಇದುವರೆಗೂ ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಈಗ ಮತ್ತೊಮ್ಮೆ ನಾವು ಮನವಿ ಕೊಡ್ತಾ ಇದ್ದೀವಿ. ನಿಜವಾದ ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೋ, ಸ್ಥಳೀಯ ವ್ಯಾಪಾರಿಗಳು, ಅವರನ್ನು ಮೊದಲ ಆದ್ಯತೆ ಕೊಡಬೇಕು. ಅವರನ್ನು ಸರ್ವೆ ಮಾಡಿಕೊಂಡು ಅವರಿಗೆ ವೆಂಡಿಂಗ್ ಝೋನಿಗೆ ಸ್ಥಳಾಂತರಿಸಬೇಕು, ಮೂಲ ಸೌಕರ್ಯ ಕಲ್ಪಿಸಿಕೊಡ್ಬೇಕು ಅಂತೇಳಿ. ಹಾಗೂ ಅವರಿಗೆ ಬೇರೆ ಬೇರೆಯವರು ಕೆಲವು ಜನ ಬಂದ್ಬಿಟ್ಟು ಯಾವುದೇ ರೀತಿಯ ಪಾಲಿಕೆಯಿಂದ ಅನುಮತಿ ಪಡೆಯದೆ ಮಧ್ಯ ಮಧ್ಯದಲ್ಲಿ ಅಂಗಡಿ ಹಾಕ್ಕೊಂಡು ಫುಟ್ಪಾತ್ಗಳನ್ನು ಆಕ್ರಮಿಸ್ಕೊಳ್ತಾ ಇದ್ದಾರೆ. ಸಾರ್ವಜನಿಕ ಜನರಿಂದನೂ ಪತ್ರಿಕೆಗಳ ಮಾಧ್ಯಮಗಳಲ್ಲೂ ವರದಿಗಳು ಬರ್ತಾ ಇದೆ, ಫುಟ್ಪಾತ್ ಆಕ್ರಮಣ, ಫುಟ್ಪಾತ್ ಆಕ್ರಮಣ ಅಂತ. ಯಾಕಂದರೆ ಬೀದಿ ಬದಿ ವ್ಯಾಪಾರಿಗಳ ಕಾರ್ಡ್ ಕೊಡಬೇಕಾದ್ರೆ ಕೌಶಲ್ಯಾಭಿವೃದ್ಧಿ ಇಲಾಖೆಯಿಂದ ಅವ್ರಿಗೆ ಸಂಪೂರ್ಣವಾಗಿ ತರಬೇತಿಯನ್ನು ಕೊಟ್ಕೊಂಡು ಯಾವ ರೀತಿ ನೀವು ಸ್ವಚ್ಛತೆಯಾಗಿರಬೇಕು, ಯಾವ ರೀತಿ ಜಾಗವನ್ನು ಇದು ಮಾಡ್ಕೋಬೇಕು ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ತಕ್ಕಂತೆ ಅವರು ಆಲ್ರೆಡಿ ಇದ್ದಾರೆ. ಆಲ್ರೆಡಿ ಅವರಿಗೆ ಆದಂಥ ವೆಂಡಿಂಗ್ ಝೋನ್ಗಳನ್ನು ರೂಪಿಸಲಾಗಿದೆ. ಅವರನ್ನು ಸ್ಥಳಾಂತರಿಸಿದ್ರೆ ಆ ಸ್ಥಳಾಂತರಕ್ಕೆ ಅವ್ರು ಹೋಗ್ತಾರೆ. ಅವ್ರು ಹೋಗೋಕ್ಕಿಂತ ಮುಂಚೆನೇ ಆ ಜಾಗದಲ್ಲಿ ಬೇರೆ ಬೇರೆಯವರೆಲ್ಲ ಬಲಿಷ್ಠ ಜನರು ತಮ್ಮ ತಮ್ಮ ಅಂಗಡಿಗಳನ್ನು ಓಪನ್ ಮಾಡ್ತಾರೆ. ದಯವಿಟ್ಟು ಇವರಿಗಂತಹ ನಿಗದಿಪಡಿಸಿದಂತಹ ಸ್ಥಳವನ್ನು ಬೇಗನೆ ಇವರಿಗೆ ಅನುಷ್ಠಾನ ಕೊಟ್ಟು ಮೂಲಭೂತ ಸೌಕರ್ಯ ಕೊಟ್ಕೊಂಡು ಅವ್ರಿಗೆ ಅವಕಾಶ ಕೊಡಬೇಕು. ನಿಜವಾದ ಬೀದಿ ಬದಿ ವ್ಯಾಪಾರಿಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಇವತ್ತು ಜಿಲ್ಲಾಧಿಕಾರಿ ಮೂಲಕ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಮನವಿಯನ್ನು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಚನ್ನವೀರಪ್ಪ ಗಾಮನಗಟ್ಟಿ, ಪಟ್ಟಣ ಮಾರಾಟ ಸಮಿತಿಯ ಸದಸ್ಯರು, ಮಹಾನಗರ ಪಾಲಿಕೆ ಶಿವಮೊಗ್ಗ.